ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಸಾಕಷ್ಟು ಕಬ್ಬಿನ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ಮೊನ್ನೆ ಒಂದು ವಿಡಿಯೋನ ಮಾಡಿದ್ದೆ, ಕಬ್ಬಿನ ಸಸಿಗಳನ್ನು ನಾವು ಯಾವ ರೀತಿ ನಮ್ಮ ಕಡಿಮೆ ಖರ್ಚಿನಲ್ಲಿ ತಯಾರು ಮಾಡಿಕೊಂಡು ನಮ್ಮ ಜಮೀನಿಗೆ ಉಪಯೋಗಿಸ್ಬೋದು, ಬೀಜೋಪಚಾರ ಮಾಡಿ ಒಂದು ಕಣ್ಣಿನ ಒಂದು ಸಸಿಗಳನ್ನು ನಾವು ಯಾವ ರೀತಿ ತಯಾರು ಮಾಡ್ಬೇಕಂತಕ್ಕಂಥ ವಿಡಿಯೋನ ಮೊನ್ನೆ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಒಬ್ಬರು ಒಂದು ಕಮೆಂಟ್ ಕೂಡ ಮಾಡಿದರು, ಅದು ಅಷ್ಟೊಂದು ಸರಿ ಬರಲ್ಲ ಅಂತ ಹೇಳಿದರು. ನಾನು ಕಳೆದ ಒಂದು ಎರಡು ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೀನಿ. ತುಂಬ ಚೆನ್ನಾಗಿ ಸಸಿಗಳು ಕೂಡ ಬರ್ತವೆ. ಅದರಿಂದ ಎಂಟು ಹತ್ತು ಮರಿಗಳು ಕೂಡ ಬರ್ತವೆ. ನಾವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಸಸಿ ಖರ್ಚನ್ನು ನಾವು ಇಲ್ಲಿ ಉಳಿಸ್ಕೋಬೋದು. ಈಗ ಎರಡೂವರೆ ರೂಪಾಯಿಗೊಂದು ಸಸಿ ಅಂತ ನಾವು ತಂದರೆ ಎಕರೆಗೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದರೆ ಇಲ್ಲಿ ನಾವು ಮಾಡುವ ಖರ್ಚು ಜೀರೋ ಬಜೆಟ್ ಅನ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತ ಕೇಳಿದರೆ ಕಬ್ಬಿನ ತುಂಡುಗಳು ನಮ್ಮಲ್ಲೇ ಇರ್ತವೆ, ಅವುಗಳನ್ನೇ ನಾವು ಬಳಸಿ ಈ ಒಂದು ಕಣ್ಣಿನ ಒಂದು ಸಸಿ ಮಡಿ ಪದ್ಧತಿಯನ್ನು ಮಾಡಿಕೊಂಡು ನಮ್ಮ ಮನೆ ನಮ್ಮ ಜಮೀನಿಗೆ ಬೇಕಾಗಿರ್ತಕ್ಕಂಥ ಸಸಿಗಳನ್ನು ನಾವು ಇಲ್ಲೇ ತಯಾರು ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಪ್ರಾಕ್ಟಿಕಲ್ ನಾನು ಇಲ್ಲಿ ಮಾಡಿ ಅದರಿಂದ ಒಂದು ಅನುಕೂಲ ಆಗಿದೆ ಸ್ನೇಹಿತರೆ. ಸಸಿ ತರುವ ಒಂದು ಖರ್ಚು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಎಲ್ಲವೂ ನಮಗೆ ಉಳಿತಾಯ ಆಗುತ್ತೆ. ಎಲ್ಲ ರೈತರು ಇದನ್ನು ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ವಿಡಿಯೋನ ಇಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಬಂದಿವೆ ಅನ್ನೋದನ್ನು ಇಲ್ಲಿ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ಕೊಳ್ಳಿ. ನಾ ಹಿಂದೆ ವಿಡಿಯೋ ಕೂಡ ಲಿಂಕ್ ಕೂಡ ಕಳಿಸ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಯಾವ ರೀತಿ ನಾವು ತಯಾರು ಮಾಡಬೇಕು, ಎಷ್ಟು ಖರ್ಚು ಆಗುತ್ತೆ, ಏನು ಖರ್ಚೇ ಆಗಲ್ಲ ಬಿಡಿ, ಆದರೂ ಕೂಡ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ಒಳಗೊಂಡಿರೋ ವಿಡಿಯೋನ ನೋಡಿ ಸ್ನೇಹಿತರೆ. ಯಾವ ರೀತಿ ಬಂದಿವೆ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಬಂದಿದೆ. ಇದು ಕೇವಲ ಈಗ ಒಂದು ಹದಿನೈದು ದಿವಸದ ಒಂದು ಸಸಿ ಅನ್ಬೋದು. ತುಂಬ ಚೆನ್ನಾಗಿ ಬಂದಿವೆ. ನಾವು ಬೀಜೋಪಚಾರ ಕೂಡ ಮಾಡಿದ್ದೀವಿ. ಯಾವುದು ಕೂಡ ಒಂದು ಹುಸಿ ಹೋಗದೆ ತುಂಬ ಚೆನ್ನಾಗಿ ಎಲ್ಲ ಕಬ್ಬು ಮೊಳಕೆ ಒಡೆದು ಸಸಿ ತಯಾರಾಗ್ತಾ ಇದೆ. ಇನ್ನೇನು ಹದಿನೈದು ದಿವಸದಲ್ಲಿ ನಾವು ಇವುಗಳನ್ನು ನಾಟಿ ಮಾಡ್ಬೋದು. ನೋಡಿ ಯಾವ ರೀತಿ ಬಂದಿವೆ. ನಾನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀನಿ.
ಇಲ್ಲೇ ಮನೆ ಹತ್ತಿರ ಇರ್ತಕ್ಕಂಥ ಒಂದು ಖಾಲಿ ಜಾಗದಲ್ಲಿ ಇದನ್ನು ಮಾಡ್ಬೋದು. ಕೇವಲ ಒಂದು ಚೀಲ ಹಾಗೆ ಎರಡು ಬುಟ್ಟಿ ಮಣ್ಣು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸಸಿ ಯಾವ ರೀತಿ ಬಂದಿವೆ ಹೇಗೆ ಅಂತ ಎಲ್ಲ ಸಂಪೂರ್ಣವಾಗಿ ನೋಡಿ. ಇಲ್ಲಿ ನಾನು ಬಳಸಿರೋದು ಕೇವಲ ಒಂದು ಹೆಚ್ಚು ಕಡಿಮೆ ಒಂದು ಎರಡು ನೂರರಿಂದ ಎರಡು ನೂರ ಐವತ್ತು ಕೆ ಜಿಯನ್ನು ಇಲ್ಲಿ ನಾನು ಬಳಸಿದ್ದೀನಿ. ಇಲ್ಲಿ ಕಡಿಮೆ ಅಂದ್ರೂ ಇವು ಎರಡು ಸಾವಿರದ ಎರಡೂವರೆ ಸಾವಿರದಿಂದ ಮೂರು ಸಾವಿರ ತನಕ ಇವು ಸಸಿ ಆಗುತ್ತೆ ಸ್ನೇಹಿತರೆ. ಒಂದು ಈ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಒಂದು ನಾಲ್ಕುನೂರು ಸಸಿಗಳು ಕೊಡಿರುತ್ತೆ ಸ್ನೇಹಿತರೆ. ಒಂದು ಈ ಗೊಬ್ಬರ ಚೀಲ ಅಥವಾ ಈ ಪ್ಲಾಸ್ಟಿಕ್ ಚೀಲದ ಮೇಲೆ ನಾಲ್ಕುನೂರು ಸಸಿಗಳು ಕುಂತಿರ್ತವೆ. ನೋಡಿ ಇಲ್ಲಿ ಎಷ್ಟು ಇವೆ ಅನ್ನೋದನ್ನು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಏಳು ಚೀಲವನ್ನು ಇಲ್ಲಿ ನಾವು ಈ ಸಸಿ ಮಡಿಗಳನ್ನು ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಏಳು ಸಸಿಗಳಿದ್ರೆ ನಾಲ್ಕು, ಏಳು ಗುಂಡ್ಲೆ ನಾಲ್ಕು ಎಷ್ಟಾಗುತ್ತೆ ನೋಡಿ. ಹೆಚ್ಚು ಕಡಿಮೆ ಒಂದು ಎರಡೂವರೆ ಮೂರು ಸಾವಿರ ಸಸಿ ಇಲ್ಲಿ ನಮಗೆ ಲಭ್ಯವಾಗ್ತವೆ. ಯಾವ ರೀತಿ ಬಂದಿವೆ, ತುಂಬ ಚೆನ್ನಾಗಿ ಬಂದಿವೆ. ಇವು ಕೇವಲ ಒಂದು ಹದಿನೈದು ದಿವಸದ ಒಂದು ಸಸಿ ಅನ್ಬೋದು ಸ್ನೇಹಿತರೆ. ಹದಿನೈದು ದಿವಸದಲ್ಲಿ ಈ ರೀತಿ ಮೊಳಕೆ ಹೊಡೆದಿವೆ. ಇವು ಕಣ್ಣುಗಳನ್ನು ಮೇಲೆ ಮಾಡಿ ನಾವು ನಾಟಿ ಮಾಡಿರ್ತೀವಿ. ಇವು ಬೇಗನೆ ಜರ್ಮಿನೇಷನ್ ಆಗಿ ಬೇಗನೆ ಮೊಳಕೆ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ. ಅಗದಿ ಈಸಿಯಾಗಿ ಕೂಡ ಅದನ್ನು ನಾವು ಕಿತ್ಕೊಳ್ಳಲು ಈಜಿ ಕೂಡ ಆಗುತ್ತೆ. ಬೇರುಗಳು ಸಾಕಷ್ಟು ಭೂಮಿಯಲ್ಲಿ ಹೋಗೋದಿಲ್ಲ. ಕೆಳಗೆ ನಾವು ಚೀಲವನ್ನು ಹಾಸಿರ್ತೀವಿ, ಅದಕ್ಕಾಗಿ ಅಲ್ಲಿ ಅವು ನಮ್ಗೆ ತಕ್ಕೊಳ್ಳಲು ಈಜಿ ಕೂಡ ಆಗುತ್ತೆ. ಇದನ್ನು ನಾವು ಬೇರೆ ಕಡೆ ಸಾಗಾಟ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಪ್ರತಿ ವರ್ಷ ಇದನ್ನೇ ಮಾಡ್ತಾಯಿದ್ದೀನಿ, ಸ್ವಲ್ಪ ಮಟ್ಟಿಗೆ ಆದರೂ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ನೀವು ಕೂಡ ಇಂಥದನ್ನು ಮಾಡ್ಕೋಬೋದು. ಇದರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೂ ಕೂಡ ನನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಹಾಗೆ ಕಮೆಂಟ್ ಕೂಡ ಮಾಡಿ ರಿಪ್ಲೈ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.